ಬೆಂಗಳೂರಿನಲ್ಲಿಂದು ಆಯೋಜಿಸಲಾಗಿದ್ದ ಇಟಿ ಆಟೋಟೆಕ್ ಶೃಂಗಸಭೆಯಲ್ಲಿ ಆಟೋಮೇಟಿವ್ ತಂತ್ರಜ್ಞಾನ ವಲಯದ ವಿವಿಧ ನವೋದ್ಯಮ ಕಂಪನಿಗಳು ಪಾಲ್ಗೊಂಡಿದ್ದವು. ಆಟೋಮೇಟಿವ್ ಕ್ಷೇತ್ರದಲ್ಲಿ ನೂತನ ಅನ್ವೇಷಣೆಗಳ ಕುರಿತು ಉದ್ಯಮದಾರರು ಮತ್ತು ಪದವೀಧರ ವಿದ್ಯಾರ್ಥಿಗಳಿಗೆ ಮನವರಿಕೆ ಮಾಡಿಕೊಡುವುದು ಶೃಂಗಸಭೆಯ ಉದ್ದೇಶವಾಗಿದೆ.
Parameters as well as environmental parameters. Means, of course, our products are used to validate across what would our customers need.
ಖಾಸಗಿ ಕಂಪನಿಯ ಸಹ ಸಂಸ್ಥಾಪಕ ಜಾನಕಿ ರಾಮನ್ ವಾಸುದೇವನ್ ಆಟೋಮೇಟಿವ್ ತಂತ್ರಜ್ಞಾನ ವಲಯದಲ್ಲಿ ಪರಿಸರ ಸ್ನೇಹಿ ವಾತಾವರಣ ನಿರ್ಮಾಣದೊಂದಿಗೆ ನೂತನ ಆವಿಷ್ಕಾರಗಳನ್ನು ಅಳವಡಿಸಿಕೊಳ್ಳುವ ಕುರಿತು ತಮ್ಮ ಕಂಪನಿ ಕೆಲಸ ಮಾಡುತ್ತಿದೆ ಎಂದು ತಿಳಿಸಿದರು.
So the same platform helps them to recruit in scale across India for our graduates development and also serving the industry needs.
ಉದ್ಯೋಗಿ ವಿವೇಕ್ ಚೌಧರಿ ಇಂಜಿನಿಯರಿಂಗ್ ಕಾಲೇಜುಗಳಿಂದ ಪದವಿ ಪಡೆದು ಹೊರಬರುವ ವಿದ್ಯಾರ್ಥಿಗಳಿಗೆ ವಿವಿಧ ಕೋರ್ಸ್ಗಳನ್ನು ವಿನ್ಯಾಸಗೊಳಿಸಲಾಗಿದೆ ಎಂದರು.
ट्रांसफॉर्मेशन है जहाँ पे कि इंडस्ट्री में जो ऑलरेडी लोग हैं, जो ऑलरेडी काम कर रहे हैं, उनके लिए भी इस ट्रांसफॉर्मेशन से जाना है, तो उनके लिए भी हमारे कोर्सेस अवेलेबल है जो कि वो अपने एग्जिस्टिंग एम्प्लॉयज़ को ट्रेन कर सकते हैं न्यू कैपेबिलिटीज़ बिल्ड करने के लिए और उस पर काम करने के लिए।
ಮತ್ತೋರ್ವ ಉದ್ಯೋಗಿ ಶಿವಕುಮಾರ್ ಹೊಸ ತಂತ್ರಜ್ಞಾನ ಅಳವಡಿಕೆಯೊಂದಿಗೆ ಆಟೋಮೇಟಿವ್ ಕ್ಷೇತ್ರದಲ್ಲಿ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಮತ್ತಿತರ ಕೋರ್ಸ್ಗಳನ್ನು ಪೂರೈಸುವ ಯುವ ಸಮುದಾಯಕ್ಕೆ ಉದ್ಯೋಗಾವಕಾಶಗಳನ್ನು ಕಲ್ಪಿಸುವ ಉದ್ದೇಶ ಹೊಂದಲಾಗಿದೆ ಎಂದು ತಿಳಿಸಿದರು.
ಅವ್ರ ಇಂಡಸ್ಟ್ರಿ ಎಂಟರ್ ಆಗುವಾಗ ಆಲ್ರೆಡಿ ಅವ್ರಿಗೆ ಐಡಿಯಾ ಇರುತ್ತೆ. ಸೊ ಹೀಗೆ ನಾವು ಕಾಲೇಜು ಮತ್ತು ಇಂಡಸ್ಟ್ರಿ ನಡುವೆ ಗ್ಯಾಪ್ಸ್ನ ಕಡಿಮೆ ಮಾಡ್ತಾ ಇದ್ದೇವೆ. ಸೊ ಇದರಿಂದ ಏನಾಗುತ್ತೆ, ತುಂಬ ಜಾಬ್ ಅಪರ್ಚುನಿಟೀಸ್ನು ಹೆಚ್ಚಾಗುತ್ತೆ.